Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನು ಯಾವುದೇ ರೀತಿ vlog ಮಾಡ್ಕೊಳ್ಬೇಕು ಆ ಥರ ಎಂಥ ಪ್ಲ್ಯಾನ್ ಇರಲಿಲ್ಲ. ಆ್ಯಕ್ಚುಲಿ ಡಿಮಾರ್ಟ್ಗೆ ಹೋಗೋ ಪ್ಲ್ಯಾನ್ ಕೂಡ ಇರಲಿಲ್ಲ. ಅವತ್ತು ಹಸ್ಬೆಂಡ್ ಸ್ವಲ್ಪ ಲೇಟಾಗಿ ಬಂದರು, 7 o'clock ಹಂಗೆ. ಸೊ ಸಡನ್ನಾಗಿ ಆಯಿತು ಹೋಗಿ ಬಂದ್ಬಿಡೋಣ, ಮನೆಯಲ್ಲಿ ರೇಷನ್ ಕೂಡ ಖಾಲಿ ಆಗಿದೆ, ಡಿಮಾರ್ಟ್ಗೆ ಹೋಗಿ ಬಂದ್ಬಿಡೋಣ ಅಂತೇಳಿ ಹೊರಟಿದ್ವಿ. ಹೋದ್ವಿ. ಹೋದಾಗ ನಾನು ಅಲ್ಲಿ ಏನು ತೊಗೊಂಡೆ ವಿಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಹೊರಗಡೆ ಬಂದಮೇಲೆ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ಅಷ್ಟೇ.
ಡಿ ಮಾರ್ಟಿಗೆ ಬಂದಿದ್ದೆ, ಹಾಗೆ vlog ಸ್ಟಾರ್ಟ್ ಮಾಡಿದೆ. ವ್ಲಾಗೇ ಮಾಡ್ಕೊಂಡಿರ್ಲಿಲ್ಲ, ಸುಮ್ಮನೆ ಹಂಗೆ ಹೊರಗಡೆ ಬಂದ್ವಲ್ಲ ಅಂತ vlog ಮಾಡಿದ್ದು, ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಒಳಗಡೆ ಎಲ್ಲ ಅಂತ ನಾನು ಮಾಡಲಿಲ್ಲ ವಿಡಿಯೋ, ಸುಮ್ಮನೆ shopping ಬಂದು ಎತ್ಕೊಂಡ್ವಿ, ಇವಾಗ ಮನೆಗೆ ಹೋಗ್ತಾ ಇದೀವಿ ಅಷ್ಟೇ. ಅವ್ರು ಪಾಪ್ಕಾರ್ನ್ ಬೇರೆ ತೊಗೊಂಡು ಬಂದರು, ನಾನು ಬೇಡ ಅಂತ ಪ್ಯಾಕ್ ಮಾಡ್ಕೊಂಡು ಎತ್ಕೊಂಡು ಹೋಗೋದು ಇವಾಗೆಲ್ಲ.
ಆ್ಯಕ್ಚುಲಿ ನಾವು ಅವತ್ತು ಡಿಮಾರ್ಟ್ಗೆ ಹೋದಾಗಲೇ 7:30 ಆಗಿಬಿಟ್ಟಿತ್ತು. ಸೊ ಯಾವುದೇ ಒಂದು shopping ಕಾಂಪ್ಲೆಕ್ಸ್ ಒಳಗಡೆ ಹೋದರೆ ಗೊತ್ತೇ ಆಗೋದಿಲ್ಲ ಟೈಮು. ಸೊ ನಾನು ಮಾಮೂಲಿ ನನಗೇನು ರೇಷನ್ ಬೇಕೋ ಅದನ್ನು ನಾನು ತಲೇಲಿ ಇಟ್ಕೊಂಡು ಇವಾಗ ಆಲ್ಮೋಸ್ಟ್ ನನಗೆ ಒಂಥರ ಗೊತ್ತಾಗ್ಬಿಟ್ಟಿದೆ ಯಾವ ಸೆಕ್ಷನಲ್ಲಿ ಏನು ಸಿಗುತ್ತೆ ಅಂತ. ಸೊ ಅಲ್ಲಿ ಹೋಗ್ತೀನಿ, ಅದು ಆ ಸೆಕ್ಷನ್ಗೆ ಹೋಗಿ ಅದನ್ನು ತೊಗೊಂಡು ತೊಗೊಂಡು ಹಾಕ್ಕೊಳ್ತಾ ಇರ್ತೀನಿ ಅಷ್ಟೇ. ನನ್ನ ಮೈಂಡ್ ಓಡ್ತಾ ಇದ್ದಿದ್ದು. ಎಲ್ಲ ಮಾಡಿ ಹೊರಗಡೆ ಬರೋ ಅಷ್ಟರಲ್ಲಿ 9:30 ಆಗಿದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಸೊ ಮತ್ತು ಆ ಮನೆಯಲ್ಲಿ ಇನ್ನೂ ಕೂಡ ಅಡುಗೆ ಮಾಡೇ ಇರಲಿಲ್ಲ ನಾನು. ಮನೆಗೆ ಬಂದು ಅಡುಗೆ ಮಾಡೋವಷ್ಟು ಪೇಷನ್ಸ್ ಕೂಡ ಇಲ್ಲ, ಯಾಕೋ ಟಯರ್ಡ್ ಆದಂಗೆ ಆಗ್ತಾಯಿತ್ತು ಅಂತ ಹೇಳಿಬಿಟ್ಟು ಸರಿ ಎಲ್ಲರೂ ಹೋಟ್ಲಲ್ಲೇ ತಿನ್ಕೊಂಡು ಹೋಗ್ಬಿಡೋಣ ಅಂಥೇಳಿ ಮನೆ ಹತ್ರ ಇರೋವಂಥ ಹೋಟೆಲ್ಗೆ ಹೋದ್ವಿ. ಅಲ್ಲಿ ಹೋದರೆ ನಾನು ಆಲ್ವೇಸ್ ತೊಗೊಳ್ಳೋದು ದೋಸೆನೇ, ಅಟ್ಲೀಸ್ಟ್ ಈರುಳ್ಳಿ ದೋಸೆ ತಿನ್ನೋಣ ಅಂಥೇಳಿ ಹೋದರೆ ಅದು ಕೂಡ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಮೂಲಿ ರೋಟಿ ಕರಿ ತೊಗೊಂಡು, ಅವರು ನೂಡಲ್ಸ್ ತೊಗೊಂಡು ತಿನ್ಕೊಂಡು ಮನೆಗೆ ಬಂದಿದ್ದಾಯಿತು. ಸೊ ಹೊರಡೋಕ್ಕೂ ಮುಂಚೆನೇ ನಾನು ಈ ಥರ ಕುಚ್ಚು ಕಟ್ತಾಯಿದ್ದೆ, ಒಂದು ಅರ್ಜೆಂಟ್ ಇತ್ತು ಅಂತೇಳ್ಬಿಟ್ಟು ಫಿನಿಷ್ ಮಾಡೋಣ ಅಂತ. ಸೊ ಬಂದಮೇಲೆ ಎಷ್ಟು ಸಾಧ್ಯನೋ ಅಷ್ಟು ಫಿನಿಷ್ ಮಾಡಿಬಿಟ್ಟು ಮಲ್ಕೊಂಡಿದ್ದಾಯಿತು. ಇನ್ನೂ ಕೂಡ ಪೂರ್ತಿ ಕಂಪ್ಲೀಟ್ ಆಗಿಲ್ಲ, ನೆಕ್ಸ್ಟ್ ಡೇ ಮಾಡ್ಕೊಳ್ಳೋಣ ಅಂಥೇಳಿ.
Hi friends, good afternoon. ತುಂಬ ದಿನವೇ ಆಯಿತು ನಾನು vlog ಮಾಡಿ. ರೀಸನ್ ಬಂದ್ಬಿಟ್ಟು ಆಯಿತು ಏನಪ್ಪ ಅಂತ ಹೇಳಿದ್ರೆ, ಹೇಳಿದ್ನಲ್ಲ ಕುಚ್ಚು ಒಂದು ಆರ್ಡರ್ ತೊಗೊಂಡಿದ್ದೆ 4 ಸಾರಿ. ಸೊ ನಾನು ಪಾಪ ಅವ್ರು ಕೊಟ್ಟಿದ್ದು ಬಂದುಬಿಟ್ಟು ನನ್ನ ಮಗನ ಎಕ್ಸಾಮ್ ಟೈಮಲ್ಲಿ ಕೊಟ್ಟಿದ್ದು. ನಾನು ಹೇಳಿದ್ದೆ ಅವ್ರಿಗೆ ಎಕ್ಸಾಮ್ ಇದೆ, ಹಬ್ಬ ಇದೆ, ಅದೆಲ್ಲ ಮುಗಿಸಿ ಆಮೇಲೆ ಕೊಡ್ತೀನಿ ಅಂತ. ಪಾಪ ಆಲ್ಮೋಸ್ಟ್ 20 ಡೇಸ್ ಆಯಿತು ಅಂತ ಅಂದ್ಕೊಳ್ತೀನಿ, ವೆಯ್ಟ್ ಮಾಡಿದರು. ಸೊ ಅವರು ಫೋನ್ ಮಾಡಿದಾಗೆಲ್ಲ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಹಿಂಗೆ ಹೇಳ್ತಾ ಇದ್ದೆ. ಹಂಗಾಗಿ ನನಗೇನಂದರೆ ಅವ್ರದ್ದೇನೋ ಫಂಕ್ಷನ್ ಇದೆಯಂತೆ, ಸೊ ಬೇಗ ಮುಗಿಸ್ಕೊಟ್ಬಿಡೋಣ ಅದೊಂದು ತಲೆಯಲ್ಲಿ ನಾನಿತ್ತು. ಹಾಗಾಗಿ ಮತ್ತು ಸ್ವಲ್ಪ ಹೊಸ ಡಿಸೈನ್, ನಾನು ಇದು ಫಸ್ಟ್ ಟೈಮ್ ಈ ಒಂದು ಡಿಸೈನ್ನ ನಾನು ಹಾಕಿರೋ ಅಂಥದ್ದು. ಹಂಗಾಗಿ ಒಂದಷ್ಟು ಸ್ವಲ್ಪ ಲೇಟ್ ಆಯಿತು, ನಿಧಾನ ಆಯಿತು ಅಷ್ಟೇ. ಸೊ ಲೇಟ್ ಆಗಿದ್ರಿಂದ ನಾನು ಕೊಡೋಕ್ಕಾಗಿಲ್ಲ. ಇವಾಗ ಕಂಪ್ಲೀಟ್ ಆಗಿದೆ, ಫಿನಿಶ್ ಆಗಿದೆ, ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಇವಾಗ. ಸೊ ಅವ್ರ ಮನೆ ಇರೋವಂಥದ್ದು ಬಗ್ಲುಗುಂಟೆ ಮಾರಮ್ಮನ ದೇವಸ್ಥಾನದ ಹತ್ರ ಇರೋದು. ಸೊ ಹೇಗೂ ಅಲ್ಲಿ ಹೋಗ್ತಾ ಇದ್ದೀನಲ್ವಾ, ಜೀವನ್ ಕೂಡ ಹೋಗಿ ನೋಡ್ಕೊಂಡು ಬರೋಣ, ಮತ್ತು ಮೇಘನವನ್ನು ಮಾತಾಡಿಸ್ಕೊಂಡು ಬರೋಣ ಅಂತೇಳಿ ಹೊರಟಿದ್ದೀನಿ. ಸೊ ಹೊರಡೋಕ್ಕೂ ಮುಂಚೆ ಇದು ಡಿಸೈನ್ ಯಾವ ರೀತಿ ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಆಲ್ಮೋಸ್ಟ್ ಆಲ್ ನಾನೆಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಬಿಟ್ಟಿದ್ದೆ. ಸೊ ಏನಂದರೆ ಎಲ್ಲ ರೇಷ್ಮೆ ಸೀರೆಗಳು ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಇದು ಬಂದ್ಬಿಟ್ಟು ಬ್ರೊಕೆಟ್ ಸ್ಯಾರಿ ನಾನು ಆಲ್ರೆಡಿ ಆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ನೋಡ್ಬೋದು ಈ ರೀತಿಯಾಗಿ ಬಂದಿದೆ ಡಿಸೈನು. ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಯಾವುದೇ ಒಂದು ಡಿಸೈನ್ ಆದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ ಆಗಿ ಕಟ್ಟಿರುವಂಥ ಡಿಸೈನು. ಮತ್ತು ಇದಕ್ಕೆ ಎಷ್ಟು ಪ್ರೈಸ್ ಅಂತ ಕೂಡ ನೀವು ಕೇಳಿದ್ದೀರಾ ಕಮೆಂಟಲ್ಲಿ. ಸೊ ಇದಕ್ಕೆ ನಾನು ಚಾರ್ಜ್ ಮಾಡಿರೋದು ಬಂದ್ಬಿಟ್ಟು 400 ರುಪೀಸ್. ತುಂಬ ಚೆನ್ನಾಗಿದೆ ಡಿಸೈನ್, ನಂಗೆ ತುಂಬ ಇಷ್ಟ ಆಯಿತು. ಸೊ ಯಾವುದೇ ಒಂದು ಡಿಸೈನ್ ಅಷ್ಟೇ, ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ. ಸೊ ಸ್ಯಾರಿನೂ ಅದೇ ರೀತಿ ಇದೆ ಅವ್ರದ್ದು. ಹಾಗೆ ಇದಾಯಿತು, ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ಟಿದ್ದೆ ನಾನು, ಯಾವುದೋ ವಿಡಿಯೋ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಬೇಕು. ಸೊ ನೋಡೋಣ, ಈಗ 3 o'clock ಆಯಿತು ಆಲ್ರೆಡಿ. ಸೊ ಹೊರಡಬೇಕು, ಅವ್ರಿಗೆ 4, 4:30 ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ನೆಕ್ಸ್ಟ್ ಬಂದ್ಬಿಟ್ಟು ಮೈಸೂರು ಸಿಲ್ಕ್ ಸ್ಯಾರಿ ಕೊಟ್ಟಿದ್ದರು. ಈ ರೀತಿಯಾಗಿ ಅವರು ಕುಚ್ಚನ್ನು ಕಟ್ಟಿ ಕೊಡೋದಕ್ಕೆ ಹೇಳಿದರು. ಸೊ ಈ ರೀತಿ ಕಟ್ಟಿದ್ದೀನಿ. ತುಂಬಾ ಸಾಫ್ಟ್ ಇರೋದ್ರಿಂದ ಸೀರೆ ಸ್ವಲ್ಪ ನಿಧಾನಕ್ಕೆ ಮಾಡಬೇಕಾಯ್ತು ಇದು. ಈ ಥರ ಬೀಡ್ಸ್ ಹಾಕಿ ನನಗೆ ಬೇಬಿ ಕುಚ್ಚನ್ನು ಕಟ್ಕೊಡಿ ಅಂತ ಅವರು ಹೇಳಿದರು. ಸೊ ಹಾಗಾಗಿ ಇದೇ ರೀತಿ ನಾನು ಅವ್ರು ಹೇಳ್ದಾಗೆ ಬೇಬಿ ಕುಚ್ಚನ್ನು ಕಟ್ಕೊಟ್ಟಿದ್ದೀನಿ. ಅವರೇ ಆ್ಯಕ್ಚುಲಿ ವಿಡಿಯೋ ಕೂಡ ಕಳಿಸಿದ್ರು ಅದು ಕಟ್ಟೋ ಅಂಥದ್ದನ್ನು. ಸೊ ಅದೇ ಥರ ನಾನು ಕೂಡ ಕಟ್ಟಿದ್ದೀನಿ. ಇದನ್ನು ಪೂರ್ತಿ ಓಪನ್ ಮಾಡಲ್ಲ, ಯಾಕೆಂದರೆ ಮೈಸೂರು ಸಿಲ್ಕ್ ಅಲ್ವಾ. ಸೊ ಓಪನ್ ಆದರೆ ಫುಲ್ಲು ಫೋಲ್ಡ್ ಎಲ್ಲ ಇದಾಗ್ಬಿಡುತ್ತೆ. ಇದೇ ಥರ ಸೇಮ್ ಎಲ್ಲ ಸ್ಯಾರಿ ಫುಲ್ ಇದೇ ಥರನೇ ಕಟ್ಟಿರೋದ್ರಿಂದ, ಅಂದರೆ ಸೆರಗತ್ರ. ಸೊ ಹೀಗೆ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಸೊ ಇದೊಂದು ಡಿಸೈನನ್ನು ಕಟ್ಟಿದ್ದು, ಇದು ಫಸ್ಟ್ ಟೈಮ್ ನಾನು ಕಟ್ಟಿರುವಂಥದ್ದು. ನಾನು ಕುಚ್ಚು ಮಾಮೂಲಿ ಕ್ರೋಶ ಕುಚ್ಚು ಕಟ್ತಾ ಇದ್ದೆ, ಬಟ್ ಈ ಥರ ಬೀಡ್ಸ್ ಹಾಕಿ ಬೇಬಿ ಕುಚ್ಚನ್ನು ನಾನು ಫಸ್ಟ್ ಟೈಮ್ ಕಟ್ಟಿರೋವಂಥದ್ದು. ಸೊ ಇದ್ರದ್ದು ಕಾಸ್ಟ್ ನನಗೆ ಐಡಿಯಾನೇ ಇರಲಿಲ್ಲ. ಬಟ್ ಏನಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ ನನಗೆ ಕಟ್ಟೋದಕ್ಕೆ, ಯಾಕೆಂದರೆ ಅದು ಒಂದು ಸ್ಯಾರಿ ಕಟ್ಟೋದಕ್ಕೆ ಒಂದು ಕುಚ್ಚಷ್ಟು ಬೀಡ್ಸ್ ಬೇಕಾಗತ್ತೆ. ಸೊ ನನಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯಿತು, ಬಟ್ ಓಕೆ. ನೆಕ್ಸ್ಟ್ ಈಗೊಂದು ಐಡಿಯಾ ಬಂದಿರುತ್ತಲ್ವ ನಾವು ಕಟ್ಟಿರೋದಕ್ಕೆ ಅಂಥೇಳಿ ಅಂದ್ಕೊಂಡು ಇದು ಕೂಡ ಅಷ್ಟೇ ಪಿಂಕ್ ಸ್ಯಾರಿ ಕೊಟ್ಟಿದ್ದರು. ಸೊ ಪಿಂಕ್ ಕಲರ್ಗೆ ಪಿಂಕ್ ಸೇಮ್ ಯಾವ ಮೈಸೂರು ಸಿಲ್ಕಿಗೆ ಏನು ಹೇಳಿದ್ರು ಅದೇ ಥರನೇ ಇದನ್ನು ಕೂಡ ಮೈಸೂರು ಸಿಲ್ಕಿಗೆ ಅವ್ರು ಹೇಳಿದಂಥದ್ದು. ಸೊ ಇದು ಕೂಡ ನೋಡ್ಬೋದು, ಚೆನ್ನಾಗಿ ಬಂತು. ಸೊ ಫಸ್ಟು ಕಟ್ಟುವಾಗ ಸ್ವಲ್ಪ ನಿಧಾನಕ್ಕೆ ಮಾಡಿದೆ, ಆಮೇಲೆ ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಆಯಿತು. ಇದು ಕೂಡ ಸೇಮ್ ಡಿಸೈನನ್ನೇ ನಾನು ಕಟ್ಟಿರೋವಂಥದ್ದು, ಎರಡು ಮೈಸೂರು ಸಿಲ್ಕ್ಗೆ. ನೆಕ್ಸ್ಟ್ ಇನ್ನೊಂದು ಸೇಮ್ ಅದು ಫಸ್ಟ್ ಏನು ಬ್ರೊಕೇಟ್ ತೋರಿಸಿದ್ನಲ್ಲ ಅದೇ ಥರ ಬ್ರೊಕೇಟ್ ಸ್ಯಾರಿ. ಬಟ್ ಏನಂದರೆ ಅವರ ಮಗಳು ತುಂಬ ಡಿಸೈನ್ ಎಲ್ಲ ಅಷ್ಟು ಇಷ್ಟಪಡಲ್ವಂತೆ. ಸೊ ಹಂಗಾಗಿ ಈ ರೀತಿ ಸಿಂಪಲಾಗಿ ಬೇಬಿ ಕುಚ್ಚನ್ನು ಕಟ್ಕೊಡಿ ಅಂತ ಹೇಳಿದರು. ಸೊ ಇದೊಂದು ಬೇಬಿ ಕುಚ್ಚನ್ನು 2 ಕಲರ್ ಶೇಡಲ್ಲಿ ನಾನು ಬೇಬಿ ಕುಚ್ಚನ್ನು ಕಟ್ಟಿದ್ದೀನಿ.
ಈ ರೀತಿಯಾಗಿ ಬಂದಿದೆ ಬೇಬಿ ಕುಚ್ಚು. ಇದನ್ನು ಕೂಡ ವಿಡಿಯೋದಲ್ಲಿ ಶೇರ್ ಮಾಡಿ ಅಂತ ಹೇಳಿದ್ದೀರಾ. ಸೊ ಖಂಡಿತ ನನ್ನ ಹಳೇ ವಿಡಿಯೋ ಇದೆ ಬೇಬಿ ಕುಚ್ಚು ಶೇರ್ ಮಾಡಿರೋವಂಥದ್ದು. ಆದರೂ ಅರ್ಜೆಂಟಾಗಿ ಬೇಕು ಅಂತ ಹೇಳಿದ್ರೆ ಆ ಒಂದು ವಿಡಿಯೋನ ನೀವು ನೋಡ್ಬೋದು, ಆಯಿತಾ? ಸಾಧ್ಯ ಆದರೆ ಟ್ಯಾಗ್ ಮಾಡ್ತೀನಿ. ಅದಕ್ಕೆ ಎಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಬಿಟ್ಟಿದ್ದೆ ನಾನು. ಇವಾಗ ಹೇಗೆ ಬಂತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದೆ. ನನಗೂ ಕೂಡ ಇಷ್ಟ ಆಯಿತು. ಪರ್ಸ್ನಲಾಗಿ ನನ್ನ ಹಸ್ಬೆಂಡಿಗೆ ಇಷ್ಟ ಆಯಿತು ಈ ಒಂದು ಡಿಸೈನ್ ಏನಿದೆ. ಅವ್ರು ಕೇಳ್ತಾ ಇದ್ರು ಕೂಡ, ಸೊ ಯಾರ್ಯಾರಿಗೋ ಹಾಕ್ಕೊಡ್ತೀಯಾ, ನಿನ್ನ ಸೀರೆಗಳಿಗೆ ನೀನು ಈ ಥರ ಡಿಸೈನ್ಗಳೆಲ್ಲ ಹಾಕ್ಕೊಳ್ಳಲ್ವಲ್ಲ ಯಾಕೆ ಅಂತ. ಅದು ಕರೆಕ್ಟೇ, ಎಲ್ಲರಿಗೂ ಹಾಕ್ಕೊಡ್ತೀನಿ, ಬಟ್ ನನ್ನ ಸೀರೆಗೆ ಹಾಕ್ಕೊಳ್ಳುವಾಗ ಸ್ವಲ್ಪ ಸೋಂಬೇರಿತನ ತೋರಿಸ್ತೀನಿ. ಯಾವ್ದಾದ್ರು ಸಿಂಪಲ್ ಡಿಸೈನ್ಗಳು ಆ ಥರ ಹಾಕ್ಕೊಂಡ್ಬಿಡ್ತೀನಿ. ನೋಡೋಣ, ನೆಕ್ಸ್ಟ್ ಯಾವುದಾದ್ರೂ ಸ್ಯಾರಿ ಹಾಕಿದ್ರೆ ಖಂಡಿತ ಈ ಒಂದು ಡಿಸೈನ್ನ ನಾನು ನನ್ನ ಸ್ಯಾರಿ ಕೂಡ ಹಾಕ್ಕೊಳ್ತೀನಿ. ಸೊ ಹಾಗಾಗಿ ಇದೊಂದು ಡಿಸೈನ್ನ ಶೇರ್ ಮಾಡೋದಿತ್ತು, ಮಾಡಿದ್ದೀನಿ. ಮತ್ತು ಇವಾಗ ಇದನ್ನೆಲ್ಲ ತೊಗೊಂಡು ಯಾಕೋ ಮಳೆ ಗುಡುಕ್ತಾ ಇದೆ, ಬೇಗ ಹೊರಟ್ಬಿಡ್ತೀನಿ. ಸೊ ಹೊರಟ್ಬಿಟ್ಟು ಅಲ್ಲಿ ಹೋಗಿ ಅವರಿಗೆ ಅದನ್ನು ಹ್ಯಾಂಡ್ ಓವರ್ ಮಾಡಿಬಿಟ್ಟು ಅವ್ರಿಗೆ ಹಾಗೆ ಮೇಘನ ಮನೆಗೆ ಕೂಡ ಹೋಗಿ ಬರ್ತೀನಿ. ಸೊ ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ, ಆಯಿತಾ? ಅಲ್ಲೆಲ್ಲ ಹೋದ್ಮೇಲೆ ಏನೇನೆಲ್ಲ ಆಯಿತು ಅಂತ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ, ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಇದನ್ನು ತೊಗೊಂಡು ಹೊರಡ್ತೀನಿ, ಹೋಗ್ಬಿಟ್ಟು ಅವ್ರಿಗೆ ಕೊಟ್ಟು ಬರ್ತೀನಿ. ಅದನ್ನು ಹಾಗೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ನಾನು ಕುಚ್ಚು ವೀಡಿಯೋಗಳನ್ನ ಕೂಡ ಇನ್ನು ಮುಂದೆ ಅಪ್ಲೋಡ್ ಮಾಡ್ತೀನಿ. ಯಾಕೆಂದರೆ ಇವಾಗ ಸ್ವಲ್ಪ ಫ್ರೀಯಾಗೇ ಇದ್ದೀನಲ್ವ, ಇನ್ನೇನು ಎಕ್ಸಾಮ್ಸ್ ಇಲ್ಲ, ಮನೆ ಕ್ಲೀನಿಂಗ್ ಹಬ್ಬ ಆ ಥರದ್ದೆಲ್ಲ ಏನೂ ಇಲ್ಲ. ಆದಷ್ಟು ಇನ್ಮೇಲೆ ನಾನು ಕುಚ್ಚು ವೀಡಿಯೋಗಳನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ಸೊ ಲೇಟ್ ಮಾಡಿಸೋದಕ್ಕೆ ಸಾರಿ. ನಾನು ಯಾವುದು ಡಿಸೈನ ಹಾಕ್ತಾ ಇರ್ತೀನಲ್ವ ಅದನ್ನು ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಇವಾಗ ಹೊರಡೋಣ, ಟೈಮ್ ಆಯಿತು. ಸರಿ, ಅದೇ ಈ ಒಂದು ಬ್ಯಾಗ್ ಬಂದ್ಬಿಟ್ಟು ನನ್ನ ಫ್ರೆಂಡು ತುಂಬಾ ಚೆನ್ನಾಗಿದೆ, ಕುರುಬರಳ್ಳಿಲಿ ತೊಗೊಂಡಿದ್ದಂತೆ. ಸೊ ನನಗೂ ಒಂದು ತೆಗ್ದಿಡು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಅವ್ನಿಗೆ ಮೊನ್ನೆ ಡ್ರೆಸ್ ತೊಗೊಂಡೆ ಅಂತ ಹೇಳಿದ್ನಲ್ಲ, ಸೊ ಆವಾಗ ಆ ಡ್ರೆಸ್ಸನ್ನು ಇದ್ರೊಳಗಡೆ ಹಾಕೊಂಬಂದಿದ್ದೆ. ಅದನ್ನೆಲ್ಲ ಮೇ ಬಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ ಅಂದ್ಕೊಳ್ತೀನಿ. ಈ vlog ನೋಡ್ತೀನಿ ಎಷ್ಟಾಗುತ್ತೆ, ಅದ್ರ ಜೊತೆಗೆ ಶೇರ್ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ vlog. ಸೊ ಇವಾಗ ಹೋಗೋಣ. ಛತ್ರಿ ಎಲ್ಲ ತೊಗೊಂಡು ರೆಡಿಯಾಗಿದ್ದೀನಿ. ಯಾಕೋ ಮಳೆ ಬರೋ ಥರ ಇದೆ, ಫುಲ್ ಮೋಡ ಮೋಡ, ಅದಕ್ಕೆ ಸರಿ ಹೊರಡೋಣ.
ಮನೆಯಿಂದ ಹೊರಟಾಗಲೇ ಸ್ವಲ್ಪ ಮೋಡ ಮೋಡ ಗುಡುಕ್ತಾ ಇತ್ತು ಆಲ್ರೆಡಿ. ನನಗೆ ಎಲ್ಲಿ ಮಳೆ ಬಂದ್ಬಿಡುತ್ತಪ್ಪ ಅನ್ನೋದೊಂದು ಭಯ ಇತ್ತು. ಬಟ್ ಬಸ್ ಸ್ಟಾಪಿಗೆ ಒಂದು ನಡ್ಕೊಂಡು ಹೋಗೋದಕ್ಕೆ ಒಂದು 5 ನಿಮಿಷ 10 ನಿಮಿಷ ಆಗುತ್ತೆ. ಅಲ್ಲಿಂದ ನಡ್ಕೊಂಡು ಹೋಗಿ ಬಸ್ ಹತ್ತಿದ ಹೋಗಿದ ತಕ್ಷಣ ಬಸ್ ಸಿಕ್ತು ನನಗೆ. ಅಲ್ಲಿಂದ 8ನೇ ಮೈಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟೆ. ನಾವು ನಮ್ಮ ಏರಿಯಾದಲ್ಲಿ ನಾನೇನು ಹೋಗ್ತಾ ಇದ್ದೀನಲ್ಲ ಅಲ್ಲಿ ಮಳೆ ಇರಲಿಲ್ಲ. ಸೊ ಎಲ್ಲಿ 8ನೇ ಮೈಲಿಗೆ ಹೋಗಿ ಅಲ್ಲಿ ಇಳ್ಕೊಂಡಾಗ ಮಳೆ ಸ್ಟಾರ್ಟ್ ಆಗಿಬಿಡ್ತು ಜೋರಾಗಿ. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಡೈರೆಕ್ಟ್ ಬಸ್ಸು ಕೂಡ ಬರುತ್ತೆ, ಸಮ್ಟೈಮ್ಸ್ ಸಿಗುತ್ತೆ ಚಿಕ್ಕಬಾಣಾವರ ಬಸ್ಸು. ಸೊ ಅವಾಗ ಅಲ್ಲೇ ನಾವು ಇಟ್ಕೊಳ್ಬೋದು ಬಗಲ್ಗುಂಟೆಲಿ ಒಂದೇ ಬಸ್ಸಲ್ಲಿ. ಬಟ್ ಎಲ್ಲ ಟೈಮು ಸಿಗಲ್ಲ, ಅದಕ್ಕೆ 8ನೇ ಮೈಲ್ ಹತ್ರ ಹೋಗಿ ಅಲ್ಲಿಂದ ಇನ್ನೊಂದು ಬಸ್ ಕ್ಯಾಚ್ ಮಾಡ್ಕೊಂಡು ಹೋಗಬೇಕು. ಮೊದಲೆಲ್ಲ ನಾನು ಬಸ್ಸಲ್ಲೇ ಓಡಾಡ್ತಾ ಇದ್ದೆ, ಅದಾದಮೇಲೆ ಮಧ್ಯದಲ್ಲಿ ಸ್ವಲ್ಪ ದಿನ ಅದ್ರದ್ದು ರೂಢಿ ತಪ್ಪೋಯ್ತು. ಇವಾಗ ಮತ್ತೆ <laughs> ಬಸ್ಸಲ್ಲಿ ಓಡಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದೀನಿ.
ಮೇಘನ ಮನೆಗೆ ಬಂದೆ, ಬರೋ ಅಷ್ಟರಲ್ಲಿ ಇಲ್ಲಿ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಸೊ ಹಿಂಗೆ ಛತ್ರಿ ಎತ್ಕೊಂಡ್ಬಂದಿದ್ದಕ್ಕೆ ಸರಿ ಹೋಯ್ತು.
ಬಂದ್ಲು ಬಂದ್ಲು, ತಡಕ್ಕಂತ ತೆಗಿತಾಳೆ ಈಗ. ಅಲ್ಲ, ವ್ಲಾಗರ್ ಲೈಫ್ ನೋಡು ಹೆಂಗಿದೆ. ಈ ಕಡೆಯಿಂದ ನೀನ್ ಮೊಬೈಲ್ ಇಟ್ಕೊಂಡಿದ್ರೆ ಆ ಕಡೆಯಿಂದ ನಾನು ಮೊಬೈಲ್.
ಹಸ್ಬೆಂಡ್ ಕೂಡ ಅಲ್ಲೇ ಕೆಲಸ ಇತ್ತು ಅವತ್ತು. ಆಲ್ಮೋಸ್ಟ್ ನಾನು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ 5 o'clock ಬಾಗಲಗುಂಟೆಗೆ. ಅವರು ಕೂಡ ಅಲ್ಲೇ ಕೆಲಸ ಮಾಡ್ತಾಯಿದ್ದಿಂದ ಅವ್ರದ್ದು ಕೆಲಸ ಮುಗ್ದೀತು, ಬಂದು ಕರ್ಕೊಂಡು ಹೋದರು ನನ್ನನ್ನು. ಅಂದರೆ ಬಾಗಲಗುಂಟೆ ಬಸ್ ಸ್ಟಾಪಿಂದ ಮನೆಗೆ ಕರ್ಕೊಂಡು ಹೋದರು. ಅದು ಹೋದ್ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಕಾಫಿ ಎಲ್ಲ ಮಾಡಿಕೊಟ್ಲು. ಚಳಿನಲ್ಲಿ ಹೋಗಿದ್ವಲ್ಲ, ಸೊ ಕಾಫಿ ಎಲ್ಲ ಮಾಡಿಕೊಟ್ಲು. ಅದಾದಮೇಲೆ ಕಾಫಿ ಎಲ್ಲ ಕುಡಿದು ಅವಳು ಕೂಡ ನೋಡ್ತಾ ಇದ್ಲು ಕುಚ್ಚೆಲ್ಲ ಡಿಸೈನ್ ಯಾವ ರೀತಿ ಬಂದಿದೆ, ಮತ್ತು ಸ್ಯಾರೀಸ್ ಹೆಣ್ಮಕ್ಳು ಅಂದರೆ ಅದೇ ಅಲ್ವಾ, ಸ್ಯಾರಿ ಹೆಂಗಿದೆ, ಕುಚ್ಚು ಹೆಂಗೆ ಬರುತ್ತೆ, ಮತ್ತು ಡಿಸೈನ್ ಹೆಂಗಿದೆ, ಈ ಥರದ್ದೇ ನೋಡ್ತೀವಲ್ವ, ಅದರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಸೊ ಹಾಗಾಗಿ ಕುತ್ಕೊಂಡು ಅವಳು ಕೂಡ ನೋಡಿದ್ಲು, ಒಂದಷ್ಟು ಡಿಸೈನ್ ಚೆನ್ನಾಗಿದೆ ಅಕ್ಕ, ಮತ್ತು ಸ್ಯಾರೀಸ್ ಕೂಡ ನೋಡಿದ್ಲು, ಅವಳಿಗೂ ಕೂಡ ಇಷ್ಟ ಆಯಿತು ಸ್ಯಾರೀಸ್ ಎಲ್ಲ. ಅವಳಿಗೂ ಕೂಡ ತೋರಿಸ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ. ಅವರು ಒಂದು 5, 5:15ಗೇನೋ ಕಾಲ್ ಮಾಡಿದ್ರು, ಈ ಥರ ಬಂದಿದ್ದೀವಿ ಬಾಗಲಗುಂಟೆ ಹತ್ರ ಮಾರಮ್ಮ ದೇವಸ್ಥಾನ ಹತ್ರ ಬನ್ನಿ ಅಂತ. ಅದಾದಮೇಲೆ ಮತ್ತೆ ಹೊರಟ್ವಿ, ಮತ್ತೆ ಮಳೆ ಸ್ಟಾರ್ಟ್ ಆಯಿತು ಸಣ್ಣದಾಗಿ. ಇದೇನಪ್ಪ ಹಿಂಗಾಗ್ತಾಯಿದೆ ಇವತ್ತು ಅಂತ ಅಂದ್ಕೊಂಡು ನನಗೇನಂದರೆ ಸೀರೆನ ಕೇರ್ಫುಲ್ಲಾಗಿ ತೊಗೊಂಡೋಗ್ಬೇಕು ಅಂದ್ಬಿಟ್ಟು ನಾನು ಛತ್ರಿ ತೊಗೊಂಡೋಗಿದ್ದಂಥದ್ದು. ಹಾಗೆ ಎರಡೆರಡು ಬ್ಯಾಗ್ ಹಾಕ್ಕೊಂಡು ಅಷ್ಟೇ ಕೇರ್ಫುಲ್ಲಾಗಿ ನಾನು ತೊಗೊಂಡೋದೆ, ಒಂದು ಡ್ರಾಪ್ ನೀರು ಬೀಳದೆ ಇರೋ ಥರ. ಸೊ ಅವ್ರವ್ರ ವಸ್ತುನ ಅವ್ರವ್ರಿಗೆ ಸೇಫಾಗಿ ಸೇರಿಸ್ಬೇಕು, ಅದೇ ನನ್ನ ಪಾಲಿಸಿ. ಹಂಗಾಗಿ ನಾನು ಕೇರ್ಫುಲ್ಲಾಗಿ ತೊಗೊಂಡೋದೆ. ಅವಳಿಗೂ ಕೂಡ ಇಷ್ಟ ಆಯಿತು ಈ ಒಂದು ಡಿಸೈನು. ಏನಂದರೆ ಏನಾದರೂ ದಾರಕ್ಕೆ ಸಿಗಾಕೊಳ್ಳುತ್ತಾ ಹಾಗೆ ಹೀಗೆ ಅಂತ ಕೇಳ್ತಾಯಿದ್ಲು. ಬಟ್ ಅದೇನು ಕಟ್ಟಾದರೂ ಏನು ಪ್ರಾಬ್ಲಮ್ ಇಲ್ಲ, ಏಕೆಂದರೆ ಆರೆಳೆ ದಾರದಲ್ಲಿ ಅದನ್ನು ಕಟ್ಟಿರ್ತೀವಲ್ವ, ಸೊ ಏನು ತೊಂದರೆ ಆಗಲ್ಲ ಅಂತ ಅಂದ್ಬಿಟ್ಟು ಅವಳಿಗೆ ಹೇಳ್ತಾ ಇದ್ದೆ, ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ಅಲ್ಲಿಂದ ಮತ್ತೆ ಹೋಗಿ ನಾವು ಹಾಗೆ ಹೊರಟ್ಬಿಡ್ತೀವಿ ಅಂತ ಹೇಳಿದೆ. ಅವಳು ನಾವು ಮಧ್ಯಾಹ್ನನೇ ಬರ್ತೀವಿ ಅಂತ ಹೇಳ್ಬಿಟ್ಟು ನಾನು ಮಧ್ಯಾಹ್ನ ಫಸ್ಟ್ ನಾನು ಅಂದ್ಕೊಂಡಿದ್ದು ಮೊದಲು ಪ್ಲ್ಯಾನು ಮಧ್ಯಾಹ್ನ ನಾವು ಹೋಗ್ಬಿಡೋಣ, ಅದಾದಮೇಲೆ ಅವರು ಸಂಜೆ ಬರ್ತಾರಲ್ಲ ಅಲ್ಲಿ ಕೊಟ್ಬಿಟ್ಟು ಆಮೇಲೆ ಮತ್ತೆ ಹಸ್ಬೆಂಡ್ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಅವ್ರ ಜೊತೆ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಹಂಗಾಗಿ ಅವಳು ಅಡುಗೆ ಎಲ್ಲ ಮಾಡಿಟ್ಕೊಂಡಿದ್ಲಂತೆ. ಬಟ್ ನಾನು ಹೋಗಿದ್ದೆ ಲೇಟ್, ಮನೆ ಬಿಟ್ಟಾಗಲೇ 4, 4:30 ಆಗಿತ್ತು. ಅಲ್ಲಿ ಹೋಗುವಷ್ಟರಲ್ಲಿ 4 o'clock ಆಗಿತ್ತು ಅಂತ ಅಂದ್ಕೊಳ್ತೀನಿ. ಅಲ್ಲಿ ಹೋಗುವಷ್ಟರಲ್ಲಿ 5 o'clock. So ಅದಾದಮೇಲೆ ತುಂಬ ದಿನದಿಂದ ನಾನು ನನ್ನ ಹಸ್ಬೆಂಡಿಗೆ ಒಂದು ಹೇಳ್ತಾನೆ ಇದ್ದೆ, ನಾನು ನಿಮಗೆ ಶೂ ಕೊಡಿಸ್ತೀನಿ ಅಂಥೇಳಿ ಒಂದು ಪ್ರಾಮಿಸ್ನ ಮಾಡಿದ್ದೆ ಅವ್ರಿಗೆ, ನಾನೇ ಶೂ ಕೊಡಿಸ್ತೀನಿ ಅಂಥೇಳಿ. ಪಾಪ ಅವ್ರು ತೊಗೊಳ್ತೀನಿ ಅಂತ ಹೇಳಿದ್ರು, ಇಲ್ಲ ನಾನೇ ಕೊಡಿಸ್ತೀನಿ ಅಂಥೇಳಿ ಹೇಳಿದಂಥದ್ದು. ಹಂಗಾಗಿ ಅಲ್ಲೇ ವಿಶಾಲ್ ಮಾರ್ಟ್ಗೆ ಹೋಗಿದ್ವಲ್ಲ, ಸೊ ಲಾಸ್ಟ್ ಟೈಮ್ ಡಿ ಮಾರ್ಟಲ್ಲಿ ಅಂದ್ಕೊಳ್ತೀನಿ ತೊಗೊಂಡಿದ್ದು, ಬಟ್ ಅದು ಅಷ್ಟೊಂದೇನು ಬಾಳಿಕೆ ಬರಲಿಲ್ಲ. ಹಂಗಾಗಿ ಈ ಸಲ ನೋಡೋಣ ವಿಶಾಲ್ ಮಾರ್ಟಲ್ಲಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಹೋಗಿದ್ದು. ಅಲ್ಲಿ ಒಂದಷ್ಟು ನೋಡಿದ್ರು ಅವರು, ಶೂ ಕಲೆಕ್ಷನ್ಸ್ ನೋಡಿದ್ರು, ನಾನು ಒಂದು ಚಪ್ಪಲಿ ಕಲೆಕ್ಷನ್ಸ್ ಎಲ್ಲ ನೋಡಿದೆ. ತೋರಿಸ್ತೀನಿ ಯಾವ್ದು ತೊಗೊಂಡು ಬಂದ್ವಿ ಅಂತ ಇದೆ ವೀಡಿಯೋದಲ್ಲಿ ಲಾಸ್ಟಲ್ಲಿ. ಮತ್ತು ಇದೊಂದು ಗ್ಲಾಸ್ ಜಾರ್ ನನಗೆ ತುಂಬ ಇಷ್ಟ ಆಯಿತು. ಇದು ಡಿಮಾರ್ಟಲ್ಲಿ ಕೂಡ ಇದೆ, 99 ರುಪೀಸ್ಗೆ 4 ಅಂತ. ಬಟ್ ಏನಂದರೆ ಅದರಲ್ಲಿ ಕ್ಯಾಪ್ ಒಂದೇ ಥರ ಇದೆ, ಬಟ್ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿತ್ತು ಕ್ಯಾಪು, ಅದಕ್ಕೆ ನನಗೆ ಇಷ್ಟ ಆಯಿತು. ಮತ್ತು ಜಾಸ್ತಿ ಏನು ನಾವು shopping ಮಾಡಿಲ್ಲ, ಒಂದಷ್ಟು shopping ಮಾಡಿಬಿಟ್ಟು ಅಲ್ಲಿಂದ ಬಂದು ಬಿಲ್ಲಿಂಗ್ ಮಾಡುವಾಗ ಈ ಒಂದು ಡ್ರೆಸ್ ಇಷ್ಟ ಆಯಿತು. ಬಟ್ ಏನಂದರೆ ಅದೊಂಥರ ನೆಟ್ಟೆಡ್ ಥರ ಇತ್ತು, ಹಾಗಾಗಿ ತೊಗೊಳ್ಳಿಲ್ಲ ಅಷ್ಟೇ.
ರೆಡಿ ವಿಶಾಲ್ ಮಾರ್ಟ್ಗೆ ಹೋಗಿ shopping ಮಾಡ್ಕೊಂಡು ಮತ್ತೆ ಮೇಘನಾ ಮನೆಗೆ ಬಂದಿದ್ದೀವಿ. ಅಮ್ಮ ಏನು ಕರ್ರ ಕಾಣ್ತಾ ಇದ್ದೀನಿ ಪಾಪ, ಕೆಳಗಡೆ ಫುಲ್ಲು ಅಪ್ಪ ಇವಾಗ ಕಲರ್ ಬಂತು ನನ್ನ ಮುಖ.
ವಿಶಾಲ್ ಮಾರ್ಟಿಂದ ಮತ್ತೆ ಮೇಘನ ಮನೆಗೆ ಹೋದ್ವಿ. ಅವಳು ಅಡುಗೆ ಎಲ್ಲ ಮಾಡಿಬಿಟ್ಟಿದ್ಲು ಆಲ್ರೆಡಿ, ಊಟ ಮಾಡ್ಕೊಂಡು ಹೋಗಬೇಕು ಅಂತೇಳಿ. ಸರಿ ಇನ್ನೇನು ಮಾಡೋದು, ಅಲ್ಲಿ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಆಮೇಲೆ ಮನೆಗೆ ಹೊರಡೋಣ ಅಂಥೇಳಿ ಹೋದ್ವಿ. ಹೋಗೋಷ್ಟರಲ್ಲಿ ಆಲ್ರೆಡಿ ಅವಳು ಬಾಳೆಕಾಯಿ ಬಜ್ಜಿಗೆಲ್ಲ ರೆಡಿ ಮಾಡಿಬಿಟ್ಟಿದ್ಲು, ಮಾಡಿಬಿಟ್ಟು ಮಾಡ್ತಾಯಿದ್ಲು ಕೂಡ. ಸೊ ಮಳೆಗೆ ಹೊರಗಡೆ ಎಲ್ಲ ಮಳೆ ಬರ್ತಾಯಿತ್ತು, ಒಳಗೆ ಬಿಸಿ ಬಿಸಿ ಬಜ್ಜಿ ಮಾಡಿಕೊಟ್ಲು, ಟೇಸ್ಟಿಯಾಗಿತ್ತು. ಚೆನ್ನಾಗಿ ತಿಂದು ಸ್ವಲ್ಪ ಹೊತ್ತು ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ,
Love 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 love
ಬೇಯಿಸೋದು ತಿನ್ನೋದು ಬಿಟ್ರೆ ಇಲ್ಲ ವ್ಯಾಪಾರ.
love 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 love. ದಂಡ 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 ತರ ಏನಿಲ್ಲ,
ದಂಡಾನೇ ದಂಡ, ಅದು ದಂಡ ದಂಡ ಕಣೆ.
ದಂಡ.
ಮಡದಿಯಾದ ಮೇಲೆ ಎಲ್ಲ ಮೋಸ್ಟ್ಲಿ ಇವಾಗ ಈ ಲೈನಲ್ಲಿ ಎಲ್ಲ ದಂಡಾನೇ ಇರ್ಬೇಕು, ಎಲ್ಲ ಗಂಡಾನೇ.
ಹಾ, ದಂಡನೋ ಗಂಡ.
ಹಂಗೆ
ನಾನು ಅದೇ ಹೇಳಿದ್ದು ಮದ್ವೆ ಆದ್ಮೇಲೆ.
ಒಂದ್ರಲ್ಲಿ ದಂಡಾನೇ, ಒಂದು ಗಂಡಾನೇ, ಎರಡೂ ಬರುತ್ತೆ.
ಹೋಗ್ಲಿ ಬಿಡು, ನಾನು ಗಂಡನೇ ಹಿಡ್ಕೋತೀನಿ.
ಹಾ,
ಬಜ್ಜಿ ತಿನ್ಕೊಂಡು ಹಾಗೆ ಬಾಲ್ಕನಿನಲ್ಲಿ ಈಚೆ ಹೊರಗಡೆ ಮಳೆ ಬರ್ತಾಯಿತ್ತು, ತಣ್ಣು ಗಾಳಿ ಬೀಸ್ತಾಯಿತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರೂ ಮಾತಾಡಿದ್ವಿ. ಮಾತಾಡ್ಬಿಟ್ಟು ಆದಮೇಲೆ ಊಟ ಕೂಡ ಹಾಕ್ಕೊಟ್ಲು. ಊಟ ಎಲ್ಲ ತಿಂದ್ಬಿಟ್ಟು ಅಲ್ಲಿಂದ ಹೊರಟಿದ್ದಾಯಿತು. ಹೊರಡುವಾಗಲೂ ಸ್ವಲ್ಪ ಜಿಡಿ ಜಿಡಿಯಾಗಿ ಮಳೆ ಸ್ಟಾರ್ಟ್ ಆಯಿತು, ಜೋರಾಗೇನು ಬರಲಿಲ್ಲ, ಸೊ ಪರವಾಗಿಲ್ಲ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಸೊ ಹೊರಟಾಗ ಆ ಬಾಗಿಲಲ್ಲಿ ರಂಗೋಲಿ ಎಲ್ಲ ಚೆನ್ನಾಗಿ ಬಿಟ್ಟಿದ್ಲು. ಅಕ್ಕ ವೀಡಿಯೋ ಕ್ಲಿಪ್ ತೊಗೋ ಅಂತ ಹೇಳಿದ್ಲು. ಅಂದರೆ ಏನು ಗೊತ್ತಾ, ರಿಯಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ವೀಡಿಯೋದಲ್ಲಿ ನೋಡೋದಕ್ಕಿಂತ ರಿಯಲಾಗಿ ಇನ್ನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನೇ ಅವಳಿಗೆ ಹೇಳಿಬಿಟ್ಟು ಅಲ್ಲಿಂದ ಮನೆಗೆ ಹೊರಟ್ವಿ. ಸೊ ವಾತಾವರಣ ಚೆನ್ನಾಗಿತ್ತು, ಕೂಲಾಗಿ, ಬಟ್ ಮಳೆ ಜಿಡಿ ಜಿಡಿಯಾಗಿ ಬರ್ತಾಯಿತ್ತು.
ನಂಗೆ ಕೆಳಗಡೆ ಹೋಗಿ ಬಾಗಿಲು ಬಿಡು ಅಂದ್ರು ಈ ಬಾಯ್ ಬಾಯ್.
ಬಾಯ್ ಅಪ್ಪು, ಮುತ್ಕೊಡಲ್ವಾ ದೊಡ್ಡಮ್ಮಗೆ? ಮುತ್ಕೊಡ್ಬಾ.
ಕಂಟ್ರೋಲ್ ಮಾಡಕ್.
ಬಾಯ್ ಬಾಯ್ ಬಾಯ್
Bye bye. Bye.
ಬಾಯ್ ಮಾಡು.
ಬಾಯ್.
Bye bye.
ಶಿಶಿರ್ ಕರ್ಕೊ ಬನ್ನಿ ಅಂತ ಹೇಳು.
ಹ್ಞೂ ಆಯಿತು, ನೀನೇ ಬಾ, ನೀನೇ ಹೋಗು ಅಪ್ಪ, ಆಫೀಸ್ ಮನೆಗೆ ಹೋಗು ಅಪ್ಪ, ಅಲ್ಲೇ ಇದ್ದಾನೆ ಶಿಶಿರು, ಶಿಶಿರಣ್ಣ ಅಲ್ಲೇ ಇದ್ದಾನೆ, ಹೋಗು. Friends, good morning. So ನಿನ್ನೆ ಮೇಘನ ಮನೆಯಿಂದ ಬಂದ ಮೇಲೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ. ನಿನ್ನೆ ಬಂದ್ಬಿಟ್ಟು ಏನಪ್ಪ ಡಿಸಾಸ್ಟರ್ ಅಂತ ಹೇಳಿದ್ರೆ, ಅಲ್ಲಿಂದ ಬಂದ್ವಿ, ಬಂದ್ಬಿಟ್ಟು ಸ್ವಲ್ಪ ಹೊತ್ತು TV ನೋಡಿಬಿಟ್ಟು, ಅಂದರೆ ನಾವು ಅಲ್ಲಿ ಹೊರಟಾಗಲೇ 10 o'clock ಆಗಿಬಿಟ್ಟಿತ್ತು. ಬರ್ತಾನೆ ಮಳೆ ಸ್ಟಾರ್ಟ್ ಆಯಿತು, ಬಟ್ ಎಲ್ಲೂ ಕೂಡ ನಮ್ಗೆ ಮಳೆ ಸಿಗಲಿಲ್ಲ. ಅನ್ನ ಜಿಡಿ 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 ಆ ಥರ ಬರ್ತಾಯಿತ್ತು. ಸೊ ಬಂದ್ವಿ ಮನೆಗೆ, ಪ್ರೋಗ್ರಾಮ್ ನೋಡ್ಬಿಟ್ಟು ಮಲ್ಕೊಳ್ಳೋಣ ಅಂತೇಳಿ ಒಂದು 11, 11:30ಗೆ ಹೋದರೆ ಪವರ್ ಕಟ್ ಆಗಿಬಿಡ್ತು. ಕರೆಂಟ್ ಹೋಗಿ ಆಲ್ಮೋಸ್ಟ್ ಆಲ್ ಅವ್ರು ನೈಟು 3 o'clock ಅನಿಸುತ್ತೆ ಅವ್ರು ಕೊಟ್ಟಿದ್ದು. ಸಿಕ್ಕಾಪಟ್ಟೆ ಸೊಳ್ಳೆ, ಸೆಕೆ, ಮಲ್ಕೊಳಕ್ಕಾಗ್ತಾಯಿಲ್ಲ. ಹಸ್ಬೆಂಡ್ ಬೇರೆ ಡೋರ್ ಓಪನ್ ಮಾಡಿ ಮಲ್ಕೊಂಬಿಟ್ಟಿದ್ರು. ನನಗೆ ಭಯ ಡೋರ್ ಓಪನ್ ಮಾಡಿದ್ರೆ. ಇನ್ನೇನಿಲ್ಲ, ನಮ್ಮದು ಹೊರಗಡೆಯಿಂದ ಗೇಟ್ ಲಾಕ್ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಏನಂದರೆ ಬೆಕ್ಕುಗಳು ಬಂದ್ಬಿಡುತ್ತೆ ಒಳಗಡೆಗೆ ಅಂದ್ಬಿಟ್ಟು ನೈಟೆಲ್ಲ ವೆಯ್ಟ್ ಮಾಡ್ಕೊಂಡು ನಾನು ನಿದ್ದೆ ಏನೋ ಮಾಡಿದೆ. ನಾನು ಮಲ್ಕೊಂಡಾಗಲೇ ಒಂದು 4, 4:30 ಆ ಥರ ಆಗ್ಬಿಟ್ಟಿತ್ತು. ಸೊ ಆಲ್ರೆಡಿ ಗಾಡಿಗಳೆಲ್ಲ ಓಡಾಡೋಕ್ಕೆ ಸ್ಟಾರ್ಟ್ ಆಗಿತ್ತು. ನಾನು ಟೈಮಿಂಗ್ಸೇ ನೋಡೋಕೆ ಹೋಗಲಿಲ್ಲ. ನೋಡಿದ್ರೆ ಏನು ಗೊತ್ತಾ, ಒಂಥರ ಮನ್ಸಲ್ಲಿ ಫೀಲ್ ಬಂದ್ಬಿಡುತ್ತೆ, ಅಯ್ಯೋ ಇಷ್ಟೋ ತನಕ ಮಲಗೇ ಇಲ್ವಲ್ಲಪ್ಪ, ಇದ್ದೇ ಇದ್ದೀನಲ್ಲ, ಆ ಥರ ಒಂದು ಫೀಲ್ ಬಂದ್ಬಿಡುತ್ತೆ. ಸೊ ಹಂಗಾಗಿ ನಾನು ಟೈಮಿಂಗ್ಸ್ ಎಲ್ಲ ನೋಡಲಿಲ್ಲ. ಒಟ್ನಲ್ಲಿ ಬೆಳಗಿನ ಜಾವ ನಾನು ಮಲ್ಕೊಂಡಿದ್ದಂಥದ್ದು, ಅಲ್ಲಿವರೆಗೂ ನಿದ್ದೆನೇ ಮಾಡಿಲ್ಲ. ಸೆಕೆಗೆ, ಸೊಳ್ಳೆ ಕಾಟಕ್ಕೆ ರಾತ್ರಿ ಎಲ್ಲ ಬ್ಯಾಟ್ ಇಟ್ಕೊಂಡು ಸೊಳ್ಳೆ ಹೊಡಿತಾ ಇದ್ದಿದ್ದೆ ಆಯಿತು ನನ್ನ ಕೆಲಸ. ಸೊ ಹಿಂಗಾಗಿ ಮಾರ್ನಿಂಗ್ ಎಲ್ಲ ಸ್ವಲ್ಪ ಲೇಟ್ ಲೇಟಾಗಿ, ಇವರು ಬೆಳಗ್ಗೆ ಎದ್ಬಿಟ್ಟು ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಆ ಕೆಲ್ಸಕ್ಕೆ ಹೋಗ್ಬೇಕಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನೋ ಒಂದು ತಿಂಡಿ ಮಾಡಿಬಿಟ್ಟು ಅವರು ಕೆಲ್ಸಕ್ಕೆ ಹೊರಟರು. ನಾನು ಆಮೇಲೆ ನಿಧಾನಕ್ಕೆಲ್ಲ ಮನೆ ಕೆಲಸ ಎಲ್ಲ ಮಾಡಿಕೊಂಡೆ. ಮತ್ತೆ ನೆನ್ನೆ ವಿಶಾಲ್ ಮಾರ್ಟ್ ಕೂಡ ಹೋಗಿದ್ವಿ. ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ ಹಸ್ಬೆಂಡಿಗೆ, ಶೂ ಕೊಡಿಸ್ತೀನಿ ಶೂ ಕೊಡಿಸ್ತೀನಿ ಅಂಥೇಳಿ. ಅವರು ಕೂಡ ಸುಮ್ಮನೆ ರೇಗಿಸ್ತಾ ಇದ್ರು ನನಗೆ, ಶೂ ಕೊಡಿಸ್ತೀನಿ ಅಂದರು, ಯಾರೋ ಕೊಡಿಸಿಲ್ಲ ಕೊಡಿಸಿಲ್ಲ ಅಂತ. ಸೊ ಅಂದರೆ ಅವ್ರಿಗೆ ಫಾರ್ಮಲ್ ಶೂಸು ಡೈಲಿ ಆಫೀಸ್ ವೇರಿಗೆ ಬೇಕಿತ್ತು ಅಂತ ಹೇಳ್ಬಿಟ್ಟು ನಿನ್ನೆ ಹೋಗಿದ್ವಿ ವಿಶಾಲ್ ಮಾರ್ಟ್ಗೆ. ಇಲ್ಲಿ ಡಿ ಮಾರ್ಟಲ್ಲಿ ತೊಗೊಂಡ್ರು, ಬಟ್ ಅಷ್ಟೊಂದೇನು ಕ್ವಾಲಿಟಿ ಚೆನ್ನಾಗಿದೆ ಅಂತ ನನಗೆ ಅನಿಸ್ಲಿಲ್ಲ. ಏಕೆಂದರೆ ಬೇಗನೆ ಹಾಳಾಯಿತು ಅವ್ರದ್ದು. ಯೂಶ್ವಲಿ ಅವ್ರದ್ದು ಹಾಳಾಗಲ್ಲ ಬೇಗ. ಅದಕ್ಕೆ ಅಲ್ಲೇ ವಿಶಾಲ್ ಮಾರ್ಟಲ್ಲೇ ನೋಡೋಣ ಅಂಥೇಳಿ ನೆನ್ನೆ ಹೋಗಿದ್ವಿ. ಸೊ ಈ ಒಂದು ಬ್ಯಾಗ್ ಏನಿದೆ ಅದು ತುಂಬಾ ಯೂಸ್ಫುಲ್ ಆಯಿತು. ನಿನ್ನೆ ಇಲ್ಲಿಂದ ಹೋದ್ನ ಅಪ್ ಟು 8ನೇ ಮೇಲೆವರೆಗೂ ಎಂಥ ಮಳೆನೇ ಇರಲಿಲ್ಲ. 8ನೇ ಮೇಲಿಂದ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಸೊ ಅಲ್ಲಿ ಛತ್ರಿ ಎತ್ಕೊಂಡು ಹೋಗಿದ್ದಕ್ಕೆ ಬೆಸ್ಟು. ಸೀರೆಗಳನ್ನ ಒಂದು ಸ್ವಲ್ಪನೂ ನೆನೆಸ್ದೆ ಎತ್ಕೊಂಡು ಹೋದೆ, ಇಲ್ಲ ಅಂದರೆ ಕಷ್ಟ ಆಗ್ಬಿಡ್ತಾಯಿತ್ತು. ಮತ್ತು ಅವರು ಕೂಡ ಅಷ್ಟೇ, ಅವರೆಲ್ಲ ಹೊರಗಡೆ ಹೋಗಿದ್ರಂತೆ, 4:30 ಹಂಗೆ ಬರ್ತೀವಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಮೇಘನ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಬಿಟ್ಟು ಕಾಫಿ ಎಲ್ಲ ಕುಡಿದು ಆಮೇಲೆ ಅವರು ಒಂದು 5:15 ಹಂಗೇನೋ ಫೋನ್ ಮಾಡಿದ್ರು. ಹೋಗ್ಬಿಟ್ಟು ಸ್ಯಾರಿ ಕೊಟ್ಬಿಟ್ಟು ಬಂದೆ. ಅದನ್ನೆಲ್ಲ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿ ಸ್ಯಾರಿ ಕೊಟ್ಟಾದ್ಮೇಲೆ ವಿಶಾಲ್ ಮಾಡ್ಕೋಗಿದ್ದು. ಮೇಘನ ಕೂಡ ಕರೆದೆ ಬಾರೆ ಅಂತ, ಅವಳೇನೋ ನೆನ್ನೆ ಬರೋ ಮೂಡಲ್ಲಿ ಇರಲಿಲ್ಲ, ಅದಕ್ಕೆ ಇಲ್ಲ ಕಣೀನು ಹೋಗ್ಬಾ ಅಂತಂದ್ಲು ಅಂದ್ಬಿಟ್ಟು ನಾನು ಹಸ್ಬೆಂಡ್ ಇಬ್ಬರೇ ಹೋಗಿ ಅವ್ರಿಗೆ ಏನೆಲ್ಲ ತೊಗೊಂಡು, ನಾನೇನು ಜಾಸ್ತಿ ತೊಗೊಳ್ಳಿಲ್ಲ. ಆ್ಯಕ್ಚುಲಿ ಮೇನಾಗಿ ಶೂ ಅಂತಲೇ ಹೋಗಿದ್ದಿದ್ದು. ನೋಡೋಣ ಒಂದ್ಸಲ ವಿಶಾಲ್ ಮಾರ್ಟಲ್ಲಿ ಒಂದ್ಸಲ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಅವ್ರು ಹೋಗಿ ಇನ್ನು ಅದನ್ನು ಕೂಡ ಓಪನ್ ಮಾಡಿಟ್ಟಿಲ್ಲ, ಅಲ್ಲಿ ಇಟ್ಬಿಟ್ಟಿದ್ದೆ. ಬಂದವರು ಅದನ್ನು ಹಂಗೆ ಇಟ್ಟಿದ್ದೀನಿ.
ತಗೊಬೋದು. ಚೆನ್ನಾಗಿದೆ ಶೂ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಫಾರ್ಮಲ್ಸ್ದು ಒಳಗಡೆ ಎಲ್ಲ ಒಂಥರ ಈ ಥರ ಸ್ಪಾಂಜ್ ಥರ ಕೊಟ್ಟಿದ್ದಾರೆ, ಫುಲ್ ಸ್ಪಾಂಜ್ ಈ ಕಡೆ ಸೈಡಲ್ಲಿ ಕೆಳಗಡೆ ಎಲ್ಲ ಸ್ಪಾಂಜ್ ಥರ ಇದೆ. ಚೆನ್ನಾಗಿದೆ ಶೂ ಕ್ವಾಲಿಟಿ ಮಾತ್ರ ತುಂಬಾ ಇಷ್ಟ ಆಯಿತು ನನಗೆ. ಆದರೆ ಬಾಳಿಕೆ ಎಷ್ಟು ದಿನ ಬರುತ್ತೆ ನೋಡಬೇಕು, ನೋಡಿಬಿಟ್ಟು ಅದ್ರದ್ದು ಆಮೇಲೆ ಹೇಳ್ತೀನಿ ರಿವ್ಯೂ ಎಷ್ಟು ದಿವಸ ಬಂತು ಹೆಂಗಿದೆ ಬೇಡ ಅಂತ. ಸೊ ತುಂಬ ಇಷ್ಟ ಆಯಿತು ನನಗೆ ಈ ಥರ ಒಂದು ಶೂನ ಇಷ್ಟಪಟ್ಟರು ಅವರು. ಇದರಲ್ಲಿ ಬ್ರೌನ್ ಕಲರ್ ಕೂಡ ನೋಡಿದ್ರು, ಅದರಲ್ಲಿ ಅವ್ರ ಸೈಜು ಒಂದೇ ಒಂದು ಶೂ ಇತ್ತು, ಇನ್ನೊಂದು ಶೂ ಎಲ್ಲಿ ಅಂತಲೇ ಗೊತ್ತಿಲ್ಲ, ಬೇರೆ ಸೈಜು ಅವ್ರದ್ದು 8 ಸೈಜು, ಒಂದೇ ಒಂದು ಶೂಸ್ ಮಾತ್ರ 8 ಸೈಜಲ್ಲಿತ್ತು, ಇನ್ನು ಮಿಕ್ಕಿದೆಲ್ಲ 7 ಸೈಜಲ್ಲೇ ಇದ್ದಿದ್ದು. ಸೊ ಹಾಗಾಗಿ ಬ್ಲ್ಯಾಕೇ ತೊಗೊಂಡ್ರು. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 599. ಇದ್ರದ್ದು MRP ಆ ಥರ ಎಲ್ಲ ಏನೂ ಹಾಕಿಲ್ಲ ಅವರು. ಸೆಲ್ಲಿಂಗ್ ಪ್ರೈಸ್ ಬಂದ್ಬಿಟ್ಟು 599 ಅಂತ ಹಾಕಿದ್ದಾರೆ. ಈ ಒಂದು ಶೂನ ನನ್ನ ಹಸ್ಬೆಂಡಿಗೆ ಅಂತೇಳಿ ನಾನು ಕೊಡಿಸಿರೋದು. ಯಾರ್ಯಾರೋ ಏನೇನೋ ಗಿಫ್ಟ್ ಕೊಡಿಸ್ತಾರೆ, ನಾನು ಈ ಥರ ಗಿಫ್ಟ್ ಕೊಡಿಸಿದ್ದೀನಿ ನನ್ನ ಹಸ್ಬೆಂಡ್ಗೆ. ಗಿಫ್ಟ್ ಅಂತಲ್ಲ, ಸುಮ್ಮನೆ ನಾನೇ ಕೊಡಿಸ್ದೆ, ಬೇಕು ಅವರೇನು ಹೇಳಿರಲಿಲ್ಲ, ಸುಮ್ಮನೆ ನಾನು ಹೇಳ್ದೆ ಅಂತ ರೇಗಿಸ್ತಾ ಇದ್ರು. ನಾನು ಬಂದ್ಬಿಟ್ಟು ಈ ಒಂದು ಸ್ಲಿಪ್ಪರ್ನ ತೊಗೊಂಡೆ. ನನಗೆ ಇದು ತುಂಬಾ ಇಷ್ಟ ಆಯಿತು, ಕಲರು ಇರ್ಬೋದು, ಮತ್ತು ಬೇಗ ಗಲೀಜು ಆಗ್ಬಿಡುತ್ತೆ ಈ ಥರ ಕ್ರೀಮ್ ಕಲರಲ್ಲಿ ತೊಗೊಂಡ್ರೆ. ಬಟ್ ಏನು ಮಾಡೋದು, ಇನ್ನೊಂದು ಒಂಥರ ಗ್ರೀನು ಪಿಸ್ತಾ ಗ್ರೀನ್ ಥರ ಇತ್ತು, ಬಟ್ ಅದರಲ್ಲಿ ನನ್ನ ಸೈಜ್ ಇರಲಿಲ್ಲ. ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲೋದ್ರೂ ನನಗೆ ಇದೇ ಪ್ರಾಬ್ಲಮ್ಮು, ನಂದು ಕಾಲು ಉದ್ದ ಇರೋದ್ರಿಂದ ನನಗೆ ಸೈಜ್ ದೊಡ್ಡದಾಗಿರೋದೇ ಬೇಕು. ಸೊ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 299 ಕೊಟ್ಟೆ. ತುಂಬ ಇಷ್ಟ ಆಯಿತು ನನಗೆ. ಅಲ್ಲಿ ಇದ್ದಿದ್ರಲ್ಲಿ ಕಲೆಕ್ಷನ್ಸಲ್ಲಿ ನನ್ನ ಸೈಜಲ್ಲಿ ಸಿಕ್ಕಿರೋದ್ರಲ್ಲಿ ಈ ಒಂದು ಸ್ಲಿಪ್ಪರ್ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ನಾನು ತೊಗೊಂಡೆ 299 ಕೊಟ್ಬಿಟ್ಟು. ನೆಕ್ಸ್ಟು ಇನ್ನೇನು ತೊಗೊಂಬರಲಿಲ್ಲ ಅಷ್ಟೇ, ಅದಕ್ಕೆ ಅಂತಲೇ ಮೇನ್ ಇಂಪಾರ್ಟೆಂಟ್ ಹೋಗಿದ್ದರಿಂದ ಏನೂ ತರಲಿಲ್ಲ. ಮತ್ತು ಇದೊಂದು ಟೂತ್ ಬ್ರಷ್ ಸ್ಟ್ಯಾಂಡು ನಾನು ತೊಗೊಂಡು ಬಂದಿಟ್ಟಿದ್ದು ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು. ಮತ್ತೇನು ಗೊತ್ತಾ, ಅದು ಕೆಳಗಡೆ ಕ್ಲೋಸ್ ಇದೆ, ಅದು ನೀರೆಲ್ಲ ಅದ್ರೊಳಗಡೆನೆ ಇದು ಇದು ಒಂಥರ ಇದಾಗ್ಬಿಡ್ತಾ ಇತ್ತು. ಸೊ ಹಂಗಾಗಿ ಇದು ಓಪನ್ ಇರುತ್ತಂದ್ರೆ, ಈ ಥರ ಓಪನ್ ಇರುತ್ತಂದ್ರೆ ಏನು ಗೊತ್ತಾ, ನೀರು ಏನಿದೆ ಅದೆಲ್ಲ ಫುಲ್ ಕೆಳಗಡೆ ಹೋಗ್ಬಿಡುತ್ತೆ, ಅವಾಗ ಜಾಸ್ತಿ ಬೇಗ ಹಾಳಾಗಲ್ಲ ಅಂದ್ಬಿಟ್ಟು ಈ ಥರ ತೊಗೊಂಡೆ. ಇದು ಬಂದ್ಬಿಟ್ಟು 25 ರುಪೀಸ್. MRP ಬಂದು 49, ಬಟ್ ಸೆಲ್ಲಿಂಗ್ ಪ್ರೈಸ್ ಬಂದು 25 ರುಪೀಸ್ ಅಂತ ಇತ್ತು. ಸೊ ಹಂಗಾಗಿ ಇದು ಒಂದು ತೊಗೊಂಡೆ. ಟೂತ್ ಪೇಸ್ಟು, ಟೂತ್ ಬ್ರಷ್ ಇದನ್ನೆಲ್ಲ ಇಲ್ಲಿ ಇಟ್ಕೋಬೋದು ಅಂತ. ಜೊತೆಗೆ ನಂದು ಸೋಪು ಇಡೋದು ಕೂಡ ಅಷ್ಟೇ, ಅದು ಕೆಳಗಡೆ ಫುಲ್ ಕವರ್ ಆಗಿರೋ ಥರ ಇದ್ರೆ ಏನು ಗೊತ್ತಾ, ಅದು ಸೋಪಲ್ಲಿರೋ ನೀರು ಎಲ್ಲ ಹರ್ಕೊಂಡು ಹೋಗಲ್ಲ. ಅವಾಗ ಏನಾಗುತ್ತೆ ಅಂತಂದರೆ ಒಂಥರ ಸೋಪ್ ಬೇಗ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಈ ಥರ ಒಂದು ತೊಗೊಂಡು ಬಂದಿದ್ದೀನಿ, ಫುಲ್ ಓಪನ್ ಇರೋವಂಥದ್ದು. ಇದು ಅಷ್ಟೇ 25 ರುಪೀಸ್. ಇದನ್ನು ಕ್ವಾಲಿಟಿ ಚೆನ್ನಾಗಿದೆ, ಇಷ್ಟ ಆಯಿತು ಅಂದ್ಬಿಟ್ಟು ಇದೊಂದು ತೊಗೊಂಬಂದೆ. ಸೋಪು ಕ್ಯಾರಿಯರು ಮತ್ತು ಟೂತ್ ಬ್ರಷ್ ಕ್ಯಾರಿಯರು. ಅದು ಬಿಟ್ಟರೆ ನೆಕ್ಸ್ಟ್ ಈ ಥರ ಬಾಕ್ಸ್ಗಳು ಬೇಕಿತ್ತು ನನಗೆ. ಇದು 4ಗೆ 40 ರುಪೀಸ್ ಅಂತೇಳಿ ಇತ್ತು. ಆ ಥರದೊಂದು 3 ಬಾಕ್ಸ್ ತೊಗೊಂಬಂದಿದ್ದೀನಿ ಈ ಥರ. ಯಾಕೆಂದರೆ ನನಗೆ ಕುಚ್ಚು ಬೀಡ್ಸ್ಗೆ ಹಾಕೋದಕ್ಕೆ ಬೇಕಿತ್ತು, ಟ್ರಾನ್ಸ್ಪರೆಂಟೇ ಬೇಕು. ಯಾಕೆಂದರೆ ಯಾವ ಬೀಡ್ಸ್ ಅಂತೇಳಿ ನಾನು ಪ್ರತಿಯೊಂದು ಓಪನ್ ಮಾಡಿ ಓಪನ್ ಮಾಡಿ ನೋಡೋಕ್ಕಾಗಲ್ಲ. ಹಾಗಾಗಿ ಈ ಥರ ಟ್ರಾನ್ಸ್ಪರೆಂಟ್ ಕಾಣಿಸಿದ್ರೆ ನಾನು ನೀಟಾಗಿ ಇಟ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಒಂದು ಬಾಕ್ಸನ್ನು ಹುಡುಕ್ತಾ ಇದ್ದೆ. ಏನು ಗೊತ್ತಾ, ತುಂಬ ಪ್ರೈಸ್ ಕೊಡೋಕ್ಕೂ ನನಗೆ ಅಷ್ಟು ಇಷ್ಟ ಆಗಲ್ಲ. ಡಿಮಾರ್ಟಲ್ಲಿ ಇದೆ 99 ರುಪೀಸಿಗೆ 6 ಬಾಕ್ಸಸ್ಸು. ಬಟ್ ಅಷ್ಟೊಂದು ನನಗೇನು ಬೇಕಾಗಿಲ್ಲ. ಇದು MRP ಬಂದು 42, ಇದು ಬಂದುಬಿಟ್ಟು 40 ಸೆಲ್ಲಿಂಗ್ ಪ್ರೈಸ್ ಬಂದ್ಬಿಟ್ಟು. ಸೊ ಬೀಡ್ಸ್ ಇಡೋದಕ್ಕೆ ತುಂಬ ಕ್ವಾಲಿಟಿ ಆ ಥರ ಅವಶ್ಯಕತೆ ಏನಿಲ್ಲ ಅಲ್ವಾ, ಹಾಗಾಗಿ ಈ ಥರ ತೊಗೊಂಡು ಬಂದಿದ್ದೀನಿ. ಈ ಥರದ ಬಾಕ್ಸು 40 ರುಪೀಸ್, 4ಕ್ಕೆ 40 ಅಂದರೆ ಒಂದಕ್ಕೆ 10 ರುಪೀಸ್ ಆಯಿತು. ಈ ಥರ ಬೀಡ್ಸ್ಗಳೆಲ್ಲ ತಂದ್ಬಿಟ್ಟು ಕುಚ್ಚಲ್ಲಿ ಇಟ್ಕೊಂಡಿರ್ತೀನಲ್ವ, ಅದನ್ನೆಲ್ಲ ಕಟ್ ಮಾಡಿ ಅದ್ರೊಳಗಡೆ ಹಾಕಿಟ್ಕೊಳ್ಳೋಣ. ಸೊ that ನನಗೆ ಈಸಿಯಾಗಿ ಯಾವುದೇ ಡಿಸೈನ್ ಬೇಕಂದ್ರೂ ಅದು ಬೀಡ್ಸ್ ಬೇಕಂದರೆ ನೀಟಾಗಿ ಹಿಂಗೆ ಕಾಣುತ್ತೆ ಹಾಕಿದ್ರೆ. ಈ ಥರ ಇವಾಗ ಏನು ಕಟ್ ಮಾಡಲ್ಲ, ಹಾಗೆ ಹಾಕ್ತೀನಿ. ನೋಡ್ಬೋದು, ಹಿಂಗೆ ನೋಡಿದ್ರೆ ಹಿಂಗೆ ಕಾಣುತ್ತೆ ನನಗೆ. ಅದಕ್ಕೆ ಒಂದೇನಾದ್ರು ಆರ್ಗನೈಸ್ ಮಾಡೋಣ. ಮತ್ತು ಮೊನ್ನೆ ಡಿಮಾರ್ಟ್ಗೆ ಹೋದಾಗಲೂ ಕೂಡ ನಾನೊಂದು ಟ್ರೇ ಥರ ನೋಡಿದೆ, ಜಸ್ಟ್ 79 ರುಪೀಸ್, ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಏನಕ್ಕೆ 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 ಅಂದ್ಕೊಂಡು ಬಂದ್ಬಿಟ್ಟೆ ಮನೆಗೆ. ಮನೆಗೆ ಬಂದ್ಮೇಲೆ ಅನಿಸ್ತು ನಂದು ಕುಚ್ಚು ಥ್ರೆಡ್ ತುಂಬಾ ಇದೆ, ಅದೊಂದು ಟ್ರೈನಲ್ಲಿ ನಾನು ಹಾಕಿಡ್ಬೋದಾಗಿತ್ತಲ್ವ ಆ ಥರ ಅನ್ನಿಸ್ತು. ಬಟ್ ನೆಕ್ಸ್ಟ್ ಅಕ್ಕಿ ತರಕ್ಕೇನೋ ಹೋಗಿದ್ರು ಹಸ್ಬೆಂಡ್ ಅಂದ್ಬಿಟ್ಟು ಹೋದರೆ ಅಲ್ಲಿ ಒಂದು ಇಲ್ವಂತೆ, ಎಲ್ಲ ಖಾಲಿ ಆಗ್ಬಿಟ್ಟಿತ್ತು, ಎಲ್ಲ ತೊಗೊಂಬಿಟ್ಟಿದ್ರು. ಸೊ ಹಂಗಾಗಿ ಇಲ್ಲಿ ವಿಶಾಲ್ ಮಾರ್ಟಲ್ಲಿ ಆ ಥರ ಇರಲಿಲ್ಲ, ಅದಕ್ಕೋಸ್ಕರ ತರಲಿಲ್ಲ ನಾನು. ಈ ಥರದ್ದು ಸಣ್ಣ ಸಣ್ಣ ಬಾಕ್ಸ್ಗಳು ಒಂದು 12 ಬಾಕ್ಸ್ ತೊಗೊಂಡು ಬಂದಿದ್ದೀನಿ. ಸೊ ಇದು ಬಂದುಬಿಟ್ಟು ನಾನು ಇದ್ರಲ್ಲಿ ತೊಗೊಂಡ್ಬಂದಿದ್ದು ಡಿಮಾರ್ಟು. ಈ ಒಂದು ಬಾಕ್ಸಿಗೆ 99 ರುಪೀಸ್ಗೂ ಏನೋ 6 ಬಾಕ್ಸ್ ಇದೆ. ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಇದು ಕೂಡ ಇತ್ತು ಅಲ್ಲಿ ವಿಶಾಲ್ ಮಾರ್ಟಲ್ಲಿ ಇತ್ತು, ಬಟ್ ಸ್ವಲ್ಪ ಜಾಸ್ತಿ ಇತ್ತು ಪ್ರೈಸ್ ಈ ಥರದ್ದು. ಸೊ ಹಂಗಾಗಿ ಈ ಥರ ತೊಗೊಳ್ಳಿಲ್ಲ, ಆ ಥರ ತೊಗೊಂಡೆ ನಾನು. ಇದೊಂದು ಸ್ಮಾಲ್ ಬೀಡ್ಸ್ನ ಹಾಕ್ಕೊಂಡಿರೋವಂಥದ್ದು. ಸೊ ಇದಿಷ್ಟ ತೊಗೊಂಡು ಬಂದಿರೋದು. ಅದಾದಮೇಲೆ ಏನಿಲ್ಲ, ಛತ್ರಿ ನಾನು ತೊಗೊಂಡೋಗಿದ್ದೆ ಇಲ್ಲಿಂದಾನೆ. ಛತ್ರಿ ತೊಗೊಂಡೋಗಿ ನಿಜ ಒಳ್ಳೇದಾಯಿತು, ಬೆಸ್ಟ್ ಆಯಿತು. ಮತ್ತು ಇದು ವೇಫರ್ಸ್ ತೊಗೊಂಡ್ಬಂದಿದ್ದೀನಿ. ವೇಫರ್ಸು ಬೈ 4 89 ರುಪೀಸ್ ಅಂತ ಇತ್ತು. ಅಲ್ಲಿ ಅಪ್ಪು ಎಲ್ಲ ಇದ್ನಲ್ವ, ಅವನಿಗೂ ಒಂದು ಕೊಟ್ಟರಾಯ್ತು. ನನಗೆ ತುಂಬ ಇಷ್ಟ ಪರ್ಸ್ನಲಾಗಿ ಈ ವೇಫರ್ ಅನ್ನೋದು ನನಗೆ ತುಂಬ ಇಷ್ಟ. ಸೊ ಹಾಗಾಗಿ ವಿಶಾಲ್ ಮಾರ್ಟ್ಗೆ ಹೋದಾಗೆಲ್ಲ ಮಾತಾಡ್ತಾ ಮಾತಾಡ್ತಾ ಹಾಗೆ ನನ್ನ ಫೋನ್ ಕೂಡ ಸ್ವಿಚ್ ಆಫ್ ಆಗೋಯ್ತು. ಅದಕ್ಕೆ ಇವಾಗ ಚಾರ್ಜ್ ಹಾಕೊಂಡು ಮಾತಾಡ್ತಾ ಇದ್ದೀನಿ. ಸೊ ಅದಷ್ಟೇ ನಾನು ಇದರಿಂದ ವಿಶಾಲ್ ಮಾರ್ಟಿಂದ ತೊಗೊಂಡು ಬಂದಿದ್ದು. ಆಮೇಲೆ ಮತ್ತೆ ಮೇಘನ ಮನೆಗೆ ಹೋಗಿ ಊಟ ತಿನ್ಕೊಂಡು ಅವಳು ಮಧ್ಯಾಹ್ನನೇ ಹೋಗ್ತೀನಿ ಅಂತ ಹೇಳಿದೆ ಅವಳಿಗೆ. ಸೊ ನಂದು ಇಲ್ಲಿ ಕೆಲಸ ಎಲ್ಲ ಮುಗಿಸಿ ಹೊರಡೋ ಅಷ್ಟೇ ಲೇಟ್ ಆಗಿಬಿಡ್ತು. ಹಾಗಾಗಿ ಲೇಟ್ ಹೋಗಿದ್ರಿಂದ ಅವಳು ಮಧ್ಯಾಹ್ನ ಅಡುಗೆ ಎಲ್ಲ ಮಾಡ್ಕೊಂಬಿಟ್ಟಿದ್ಲು. ಸಂಜೆ ಅಲ್ಲಿ ಹೋದ್ಮೇಲೆ ಬಜ್ಜಿ ಎಲ್ಲ ಮಾಡಿಕೊಟ್ಲು, ಆಲೂಗಡ್ಡೆ ಬೋಂಡ ಎಲ್ಲ ಮಾಡಿಕೊಟ್ಲು. ಮಾಡಿಬಿಟ್ಟು ತಿಂದ್ಕೊಂಡು ಊಟ ಎಲ್ಲ ತಿಂದ್ಕೊಂಡು ನಾವು ಅಲ್ಲಿಂದ ಹೊರಟಾಗಲೇ ರಾತ್ರಿ 10 ಗಂಟೆ ಆಗಿತ್ತು. ಮನೆಗೆ ಬಂದು ಈ ಥರ ಒಂಥರ ಇತ್ತು. ಸೊ ಇನ್ನು ತೋರಿಸಿರ್ಲಿಲ್ವಲ್ಲ ಅಂತ ಹೇಳಿಬಿಟ್ಟು ನಾನು ಈ ವ್ಲಾಗಲ್ಲೇ ಶೇರ್ ಮಾಡಿದ್ದೀನಿ. ಇನ್ನು ಡ್ರೆಸ್ ತಂದಿದ್ದೀನಿ ತಂದಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅದನ್ನು ಈ ತುಂಬ ಲೆಂತಿ ಆಯಿತು ಈ vlog ಅಂತ ಅನ್ಕೋತೀನಿ, ಲೆಂತಿ ಆಗಿರುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲೇ ಶೇರ್ ಮಾಡ್ತೀನಿ ಯಾವ ಡ್ರೆಸ್ ತೊಗೊಂಡ್ಬಂದಿದ್ದೀನಿ ಏನು ಅಂತ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.